ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ shivamogga ಜಿಲ್ಲಾ ಸಂಘವು ರೈತ ಹೋರಾಟಗಾರ N.D. ಸುಂದರೇಶ್ ಅವರ 31ನೇ ವರ್ಷದ ಪುಣ್ಯಸ್ಮರಣೆ ಮತ್ತು ರೈತರ ಜಾಗೃತಿ ಸಭೆ ಆಯೋಜಿಸಿದೆ. ಡಿಸೆಂಬರ್ 21ರಂದು shivamogga ದ ಡಿಸಿಸಿ ಬ್ಯಾಂಕ್ ಸಭಾಭವನದಲ್ಲಿ ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದೆ. ರಾಜ್ಯದಲ್ಲಿ ಈಗಾಗಲೇ ಬರಗಾಲದಿಂದ ರೈತರು ಕಂಗಾಲಾಗಿದ್ದಾರೆ. ಸರ್ಕಾರವು 216 ತಾಲೂಕುಗಳನ್ನ ಬರಗಾಲ ಪೀಡಿತ ತಾಲೂಕುಗಳಂತ ಘೋಷಿಸಿದೆ. ಆದರೆ ಇಲ್ಲಿವರೆಗೂ ರೈತರಿಗೆ ಬರ ಪರಿಹಾರವನ್ನು ನೀಡುವಲ್ಲಿ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಜನವಿರೋಧಿ ಹಾಗೂ ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ ಎಂದು ಸಾಬೀತುಪಡಿಸಿಕೊಂಡಂತಾಗಿದೆ. ಕಾರ್ಯಕ್ರಮದಲ್ಲಿ ರೈತರ ಹಕ್ಕುಗಳನ್ನು ಮಂಡಿಸಿ ರೈತ ಸಂಘದ ಮುಂದಿನ ನಡೆಯ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದರು.
ತಮ್ಮ ಹಕ್ಕೊತ್ತಾಯಗಳನ್ನು ನಾವು ಮಂಡಿಸಲಿದ್ದೇವೆ. ಅವತ್ತು ಸುಂದರೇಶ್ ಕಾರ್ಯಕ್ರಮದ ದಿವಸ ಅವತ್ತು ಕೆಲವು ಪ್ರಮುಖ ನಾಯಕರು ಸಹ ಅಲ್ಲಿಗೆ ಆಗಮಿಸ್ತಾರೆ. ನಮ್ಮ DCC bank ಸಮುದಾಯ ಭವನದ ಸಭಾಂಗಣದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ KT Gangadhar ಇರ್ತಾರೆ ಮತ್ತು ನಮ್ಮ ತಾಲೂಕು ಜಿಲ್ಲಾ ಎಲ್ಲ ಭಾಗದ ರೈತ ಮುಖಂಡರು ಸಹ ಆಗಮಿಸಲಿದ್ದಾರೆ ಮತ್ತು ರಾಜ್ಯದಿಂದ ಕೆಲವು ನಾಯಕರು ಆಗಮಿಸಲಿದ್ದಾರೆ. ಮತ್ತು ನಮ್ಮ ಹಕ್ಕು ಒತ್ತಾಯಗಳಂದರೆ ರೈತರಿಗೆ ಬರಗಾಲ ಸತತವಾಗಿ ಈ ವರ್ಷ 6 ತಿಂಗಳು ಮಳೆನೇ ಆಗಲಿಲ್ಲ. 15 ದಿವಸ ಮಳೆಗಾಲ ಬಿಟ್ಟರೆ ಒಂದು ಮಳೆನೂ ಆಗ್ತಾ ಇರಲಿಲ್ಲ. ಹಾಗಾಗಿ ಮುಸುಕಿನ ಜೋಳ ಎಲ್ಲ ಹೋಯಿತು. ಭತ್ತ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಭತ್ತಗಳು ಹೋದವು, ಮಳೆ ಆಗದೇ ಇರೋದ್ರಿಂದ ಭತ್ತನೂ ಹೋಗಿಬಿಟ್ತು. ಅದಕ್ಕಾಗಿ ನಮ್ಮ ಸೂಕ್ತ ಸರ್ಕಾರಗಳು ಸೂಕ್ತ ಪರಿಹಾರ ಇವತ್ತಿಗೂ ಸಹ ಕೊಡದೇ ಇರೋದ್ರಿಂದ ಅವತ್ತು ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸಲಿದ್ದೇವೆ. ಮತ್ತು ರೈತರ ಸಾಲವನ್ನು ವಸೂಲಾತಿ ಈಗಾಗಲೇ ಬ್ಯಾಂಕಿನ ಅಧಿಕಾರಿಗಳು ರೈತರ ಸಾಲವನ್ನು ವಸೂಲಾತಿಗೆ ಮನವಿ ಪತ್ರ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅದರ ವಿರುದ್ಧ ಸರ್ಕಾರ ಏನು ಮಾಡ್ತೈತೆ ಗೊತ್ತಿಲ್ಲ. ಸರ್ಕಾರ ರೈತರ ಪರವಾಗಿ ತಕ್ಷಣ ಆಗಮಿಸ್ತಾ ಹೋದರೆ ರೈತರು ಉಗ್ರ ಹೋರಾಟಕ್ಕೆ ಇಳಿಬೇಕಾಗ್ತದೆ. ಮತ್ತು ರೈತರ ಪಂಪ್ ಸೆಟ್ಗಳಿಗೆ ಅಕ್ರಮ ಸಕ್ರಮದ ಅಡಿಯಲ್ಲಿ 15-20 ಸಾವಿರ ರೂಪಾಯಿ ಕಟ್ಸ್ಕೊಂಡು ಎಲ್ಲ TC ಕಂಬ ವೈರ್ಗಳನ್ನು ಹಾಕಿಕೊಡ್ತಾ ಇದ್ರು ಮೊದಲೇ. ಈಗ ಅದನ್ನು ತಕ್ಷಣ ವಾಪಸ್ ತಗೊಂಡು ನೀವೇ ನಿಮ್ಮ ಕಂಬಗಳನ್ನು ವೈರುಗಳನ್ನು ಹಾಕ್ಕೊಳ್ಬೇಕು ಅಂತ ಹೇಳಿ ಸರ್ಕಾರ ತೀರ್ಮಾನ ಮಾಡೋದ್ರಿಂದ ಅದರ ವಿರುದ್ಧ ಈ ಸರ್ಕಾರ ಬಂದು ರೈತರ ಮೇಲೆ ಮತ್ತು ರೈತರ ಮೇಲೆ ಬರಿ ಎಳೆಯುವಂಥ ಸರ್ಕಾರಗಳು ಬರ್ತಾ ಇದ್ದಾವೆ ಹೊರತು ರೈತರನ್ನು ಉದ್ಧಾರ ಮಾಡೋ ಸರ್ಕಾರಗಳು ಯಾವೇ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರನ್ನ ಮನವೊಲಿಸಿಗಂತ ಸುಮ್ಮನೆ ಆಸೆ ಹಚ್ಕೊಂತ ರೈತರಿಗೆ ಕೆಟ್ಟ ಧೋರಣೆಗಳನ್ನೇ ನೀತಿಗಳನ್ನೇ ಅನುಷ್ಠಾನಕ್ಕೆ ತರ್ತಾವೆ. ಕೇಂದ್ರ ಸರ್ಕಾರ ಕೃಷಿ ಕಾಯ್ದೆಗಳನ್ನು ರದ್ದು ಮಾಡಿದ್ರು ಸಹ ರಾಜ್ಯ ಸರ್ಕಾರ ಹಿಂದಿನ ಸರ್ಕಾರ ರದ್ದು ಮಾಡಲಿಲ್ಲ. ಈ ಸರ್ಕಾರ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ನಾವು ಮಾಡೇ ತೀರ್ತೇವೆ ಅಂತ ಹೇಳಿದ್ರು. ಅವರು ಸಹ ಏನು ಒಂದು ಕಾಯ್ದೆಯನ್ನು ಮನ್ನಾ ಮಾಡಿಲ್ಲ. ಅವರು ಅದನ್ನು ಸಹ ನಾವು ಹಕ್ಕೊತ್ತಾಯವನ್ನು ಮಂಡಿಸಲಿದ್ದೇವೆ. ಅದರ ಬಗ್ಗೆ ಉಗ್ರ ಹೋರಾಟಕ್ಕೂ ಸಹ ನಮ್ಮ 21ನೇ ನಮ್ಮ ಸುಂದರೇಶ್ ಅವರ ಕಾರ್ಯಕ್ರಮದ ದಿವಸ ಎಲ್ಲರೂ ಕೂತು ಮಾತಾಡಿ ಮುಂದಿನ ರೂಪರೇಷೆಗಳು ಹೇಗಿರಬೇಕು, ಈ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಹೇಗೆ ಮಾಡಬೇಕು ಅಂತ ಹೇಳಿ ಹಕ್ಕೊತ್ತಾಯ ಮಾಡಲಿದ್ದೇವೆ. ಮತ್ತು ರೈತರ ಬದುಕು ಸಮಸ್ಯೆ, ಎಲ್ಲ ರೈತರದ್ದು ಬದುಕು ಸಮಸ್ಯೆ ಹಕ್ಕುಪತ್ರ ಕೊಡ್ತೇವೆ, ಅವರಂತೂ ಕೊಡಲಿಲ್ಲ, ನಾವು ಕೊಡ್ತೇವೆ ಅಂತ ಹೇಳ್ಕೊಂಡ್ರೆ ಇವತ್ತಿಗೂ ಸಹ ಒಬ್ಬ ರೈತರಿಗೂ ಹಕ್ಕುಪತ್ರ ಕೊಡದೆ ಫಾರೆಸ್ಟ್ ಇಲಾಖೆಯವರು ದೌರ್ಜನ್ಯದಿಂದ ತಮ್ಮ ಭೂಮಿಯನ್ನು ವಶಪಡಿಸಿಕೊಳ್ತಾ ಇದ್ದಾರೆ ಕೆಲವು ಕಡೆಗೆ.